ನಮಸ್ಕಾರ ರೈತ ಬಾಂಧವರೇ, ನನ್ನ ಹೆಸರು ಪಿ ಜಿ ಪ್ರಭಾಕರ್ ಅಂತ. ನಾನು ಚಿಕ್ಕಬಳ್ಳಾಪುರ ಜಿಲ್ಲೆಯ ಚಿಕ್ಕಬಳ್ಳಾಪುರ ತಾಲೂಕಿನ ಪೆರೇಸಂದ್ರ ನಿವಾಸಿಯಾಗಿದ್ದು, ನಾನು ಈ ಸರ್ತಿ ಎರಡು ತಳಿಗಳು, ಒಂದು ಸಿಂಜೆಂಟಾ ಹಾಗೂ ಇನ್ನೊಂದು ರಿಜ್ವಾನ್ ಅಂತ ಹೊಸದಾಗಿ ಬಂದಿರುವ ಸೌತೆಕಾಯಿ ಬೀಜವನ್ನು ನನ್ನ ತೋಟದಲ್ಲಿ ಬಿತ್ತನೆ ಮಾಡಿದ್ದೇನೆ. ಅದಕ್ಕೆ ನಾನು ಬಾರ್ಡರ್ ಕ್ರಾಪ್ ಆಗಿ ಚೆಂಡು ಹೂವನ್ನು ಹಾಕಿದ್ದೀನಿ. To avoid the thrips and mites, thrips ಹಾಗೂ ಮೈಟ್ಸ್ನ ಕಂಟ್ರೋಲ್ ಮಾಡೋದಕ್ಕೆ ನಾನು ಚೆಂಡು ಹೂವನ್ನು ಇದನ್ನು ಪ್ರತಿ ಹದಿನಾರು ಲೈನಿಗೆ ಒಂದು ಲೈನ್ನಂತೆ ನಾನು ಮಾಡಿದ್ದೀನಿ. ಇದು ನಾನು ನನ್ನ ತೋಟದಲ್ಲಿ ಹೊಸದಾಗಿ ನಾನು ಮಲ್ಚಿಂಗ್ ಪೇಪರ್ ಹಾಕಿ ಬೆಳೆಯನ್ನು ಕೋಲುಗಳ ಸಹಾಯದಿಂದ ಮಾಡ್ತಾಯಿದ್ದೀನಿ. ಇದರಲ್ಲಿ ನಾನು ಓದಿರುವ ಪ್ರಕಾರ ಒಂದು ಅಡಿಗೆ ಒಂದು ಸೀಡು ಬಿತ್ತನೆ ಮಾಡಬೇಕು. ಎರಡು ತಳಿಗಳಿದೆ. ಆಮೇಲೆ ಇನ್ ಹೊರಗಡೆ ಬಾರ್ಡರ್ ಆಗಿ ಬಾರ್ಡರ್ಗೆ ಚೆಂಡು ಹೂವು ಈ ಕಡೆ ಮತ್ತು ಆ ಕಡೆ ನಾಲ್ಕು ಕಡೆ ಹಾಕಿದ್ದೀನಿ. ರೋಗವನ್ನು ನಿಯಂತ್ರಣ ಮಾಡೋದಕ್ಕೆ ಈ ಎಲ್ಲ ಕ್ರಮಗಳನ್ನು ಕೈಗೊಂಡು ವ್ಯವಸಾಯ ಮಾಡುತ್ತಿದ್ದೇನೆ. ನಮಸ್ಕಾರ.